ರಾತ್ರಿ ಆಗೋಕೆ ಶುರುವಾಗಿತ್ತು. ಆದರೆ ರುದ್ರ ಇನ್ನೂ ತನ್ನ ಸ್ಟಡಿ ರೂಮ್ನಿಂದ ಹೊರಗಡೆ ಬಂದಿರಲಿಲ್ಲ. ಅಕ್ಷರಾಗೆ ಈಗ ಕೋಪ ಬರೋಕೆ ಶುರುವಾಯಿತು. ಅವಳು ಕೋಪದಿಂದ ತನ್ನ ಬೆಡ್ನಿಂದ ಎದ್ದಿದ್ಲು ಮತ್ತೆ ರುದ್ರನ ರೂಮ್ ಹೊರಗೆ ನಿಂತ್ಕೊಂಡಿದ್ಲು. ಅವಳು ಜೋರಾಗಿ ರುದ್ರನ ರೂಮ್ನ ಡೋರ್ ಬಾಗ್ಲನ್ನ ಬಡಿಯೋಕೆ ಶುರು ಮಾಡಿದ್ಲು. ರುದ್ರ ತನ್ನ ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡ್ತಿದ್ದ. ಅವನು ಬಾಗ್ಲಿನ ಮೇಲೆ ಇಷ್ಟೊಂದು ಜೋರಾದ ಶಬ್ದ ಕೇಳಿದಾಗ ಅದು ಅಕ್ಷರನೇ ಅಂತ ಅವನಿಗೆ ಗೊತ್ತಾಗಿತ್ತು. ಯಾಕಂದ್ರೆ ಅವನ ಮನೆಯಲ್ಲಿ ಇಂತಹ ಬೇಜವಾಬ್ದಾರಿ ಕೆಲಸ ಬರೀ ಅವಳು ಮಾತ್ರ ಮಾಡೋಕ್ ಸಾಧ್ಯ. ರುದ್ರ ಡೋರ್ ತೆರೆದ ತಕ್ಷಣ ಅಕ್ಷರ ಸಡನ್ ಆಗಿ ಮುಂದೆ ಬಂದು ರುದ್ರನ ಬಾಹುಗಳಲ್ಲಿ ಬಿದ್ಲು. ಅರೆ ಕೇರ್ಫುಲ್ ಅಂತ ರುದ್ರ ಹೇಳಿದ ತಕ್ಷಣ ಅಕ್ಷರ ಕೋಪದಿಂದ ಅವನನ್ನ ನೋಡಿದ್ಲು. ಅವಳು ಜೋರಾಗಿ ಅವನ ಎದೆ ಮೇಲೆ ಹೊಡಿತಾ ಹೇಳಿದ್ಲು, ನೀನ್ ಏನ್ ಮಾಡ್ತಿದ್ದೆ ಒಳಗಡೆ ಇಷ್ಟು ಹೊತ್ತಿಂದ ಅಂತ ಅವಳು ನಿರಂತರವಾಗಿ ರುದ್ರನ ಎದೆ ಮೇಲೆ ಹೊಡಿತಿದ್ಲು. ಆದ್ರಿಂದ ರುದ್ರ ಹಿಂದಕ್ಕೆ ಹೋಗ್ತಿದ್ದ. ಅರೆ ನಿಲ್ಸು, ನಾನು ಕೆಲಸ ಮಾಡ್ತಿದ್ದೆ, ನನಗೆ ತುಂಬಾ ಇಂಪಾರ್ಟೆಂಟ್ ಕೆಲಸ ಇತ್ತು, ನೀನ್ ಮೊದಲು ಈ ರೀತಿ ಹೊಡೆಯೋದು ನಿಲ್ಸು ಅಂತ ರುದ್ರ ಅಕ್ಷರಾಗೆ ಹೇಳ್ದ. ಆದ್ರೆ ಅವಳು ಅವನ ಮಾತು ಕೇಳೋಕೆ ರೆಡಿ ಇರಲಿಲ್ಲ. ರುದ್ರ ಅವಳನ್ನ ನಿಲ್ಸೋಕೆ ಟ್ರೈ ಮಾಡಲಿಲ್ಲ. ರುದ್ರ ಹಿಂದಕ್ಕೆ ಹೋಗ್ತಾ ಅಲ್ಲಿದ್ದ ಬೆಡ್ವರೆಗೂ ತಲುಪಿಬಿಟ್ಟ. ಅಕ್ಷರ ಸಡನ್ ಆಗಿ ಅವನ ಮೇಲೆ ಬಿದ್ಬಿಟ್ಲು. ಅವರಿಬ್ರು ಒಟ್ಟಿಗೆ ಬೆಡ್ ಮೇಲೆ ಬಿದ್ರು. ರುದ್ರ ಅಕ್ಷರ ಕೆಳಗಡೆ ಇದ್ದ, ಮತ್ತೆ ಅಕ್ಷರ ಅವನ ಮೇಲೆ. ಅಕ್ಷರ ಬೇಗನೆ ರುದ್ರನ ಎರಡೂ ಕೈಗಳನ್ನ ಹಿಡ್ಕೊಂಡ್ಲು ಮತ್ತೆ ಅವನ ಮೇಲೆ ಕುತ್ಕೊಂಡು ಹೇಳಿದ್ಲು, ನನ್ಗೊಂದು ವಿಷಯ ಹೇಳು ನೀನು, ನಿನ್ನನ್ನ ನೀನು ಏನ್ ಅನ್ಕೊಂಡಿದ್ಯಾ? ನೀನು ಕಾಲೇಜ್ ಹೊರಗಡೆ ನಿಂತ್ಕೊಂಡು ಆ ಹುಡುಗಿ ಜೊತೆಗೆ ಫ್ಲರ್ಟ್ ಮಾಡ್ತಿದ್ದೆ, ನಿನಗೇನ್ ಅನ್ಸುತ್ತೆ? ನಂಗೇನೂ ಅರ್ಥ ಆಗಲ್ಲ ಅಂತಾನ ಅಂತ ಕೇಳಿದ್ಲು ಅಕ್ಷರ. ಅವಳು ನಿರಂತರವಾಗಿ ಮಾತಾಡ್ತಾನೆ ಇದ್ಲು. ರುದ್ರನ ಸಿಚುಯೇಷನ್ ಹೇಗಿತ್ತು ಅಂದ್ರೆ ಅವನು ನಿರಂತರವಾಗಿ ಅಕ್ಷರನೇ ನೋಡ್ತಿದ್ದ. ಅಕ್ಷರ ಯಾವ ರೀತಿ ಅವನ ಮೇಲೆ ಕೂತಿದ್ಲು ಅಂದ್ರೆ ಅದು ರುದ್ರಂಗೆ ತುಂಬಾ ಅನ್ಕಂಫರ್ಟಬಲ್ ಅನ್ನಿಸ್ತಿತ್ತು. ಅವನ ಮೆದುಳು ಬೇರೆ ದಿಕ್ಕಿನಲ್ಲೇ ಓಡ್ತಿತ್ತು. ಅಕ್ಷರಾಗೆ ಈಗ ಇನ್ನೂ ಜಾಸ್ತಿ ಕೋಪ ಬರೋಕ್ ಶುರುವಾಯ್ತು. ಯಾಕಂದ್ರೆ ರುದ್ರ ಅವಳ ಮಾತಿಗೆ ಯಾವುದೇ ಉತ್ತರ ಕೊಡ್ತಿರ್ಲಿಲ್ಲ. ಅವಳು ಕೆಳಗಡೆಗೆ ಬಗ್ಗಿ ರುದ್ರನ ಕಣ್ಣುಗಳಲ್ಲಿ ನೋಡ್ತಾ ಹೇಳಿದ್ಲು, ಏನಾಯ್ತು ನಿನಗೆ ನನ್ನ ಕಣ್ಣುಗಳನ್ನ ನೋಡೋಕೆ ಧೈರ್ಯ ಇಲ್ವಾ ಅಂತ. ರುದ್ರ ಅವಳ ಕಣ್ಣುಗಳಲ್ಲಿ ನೋಡಿದಾಗ ಅವನು ಕಳೆದು ಹೋದಂತೆ ಆದ. ಅವನು ಸಡನ್ ಆಗಿ ತನ್ನ ಕೈಗಳನ್ನ ಅಕ್ಷರದಿಂದ ಬಿಡಿಸ್ಕೊಂಡ. ಅದರಿಂದ ಅಕ್ಷರ ಸಡನ್ ಆಗಿ ಅವನ ಮೇಲೆ ಬಿದ್ಬಿಟ್ಲು. ರುದ್ರ ಬೇಗನೆ ಅವಳ ಸೊಂಟದ ಸುತ್ತ ತನ್ನ ಕೈಗಳನ್ನ ಹಾಕಿ ಹೇಳ್ದ, ನನ್ನನ್ನ ಬೇರೆ ಯಾರ ಜೊತೆಗೂ ನೋಡಿ ನಿನಗೆ ಜೆಲ್ಸ್ ಫೀಲ್ ಆಗ್ತಿದ್ಯಾ ಅಂತ.
ಇಲ್ಲ ಇಲ್ಲ, ಖಂಡಿತ ಇಲ್ಲ, ಹಾಗೇನೂ ಇಲ್ಲ. ನಾನು ಯಾಕೆ ಯಾರಿಂದಲಾದರೂ ಜೆಲಸ್ ಫೀಲ್ ಆಗಲಿ, ಅಕ್ಷರ ತನ್ನ ಕ್ಲಾರಿಫಿಕೇಶನ್ ಕೊಡ್ತಾ ಹೇಳಿದ್ಲು. ಅವಳು ನಿರಂತರವಾಗಿ ರುದ್ರ ಅವನನ್ನ ಬಿಡ್ಲಿ ಅಂತ ಟ್ರೈ ಮಾಡ್ತಿದ್ಲು. ಆದರೆ ರುದ್ರನಿಗೆ ಬಹುಶಃ ಅವಳನ್ನ ಬಿಡೋಕೆ ಮನಸ್ಸಾಗಿರ್ಲಿಲ್ಲ ಅನ್ಸುತ್ತೆ. ರುದ್ರ ಒಂದೇ ಒಂದು ಜರ್ಕ್ನಿಂದ ಅವಳನ್ನ ತನ್ನ ಕೆಳಗಡೆಗೆ ಮಾಡ್ಕೊಂಡ. ಮತ್ತೆ ಅವಳ ಮೇಲೆ ಬಂದ ತಕ್ಷಣ ಅಕ್ಷರ ತುಟಿಗಳಿಗೆ ಮುತ್ತಿಟ್ಟ ರುದ್ರ. ಅಕ್ಷರ ಏನು ವಿರೋಧ ಮಾಡಲಿಲ್ಲ. ಅವಳು ರುದ್ರನ ತಲೆನ ಹಿಂದಿನಿಂದ ಹಿಡ್ಕೊಂಡ್ಲು. ಅವರಿಬ್ರು ಒಬ್ರಲ್ಲೊಬ್ರು ಕಳೆದು ಹೋಗಿದ್ದಾಗ ರುದ್ರನ ಫೋನ್ ರಿಂಗ್ ಆಯ್ತು. ಫೋನ್ನ ರಿಂಗ್ನಿಂದ ರುದ್ರ ಅಕ್ಷರದಿಂದ ಬೇರೆ ಆದ. ರುದ್ರ ಕೋಪದಿಂದ ಫೋನ್ ಕಡೆಗೆ ನೋಡಿ ಮತ್ತೆ ಅಕ್ಷರ ಕಡೆಗೆ ಬಾಗೋಕೆ ಶುರು ಮಾಡ್ದ. ಆಗ ಅಕ್ಷರ ತಕ್ಷಣ ಅವನ ಎದೆ ಮೇಲೆ ತನ್ನ ಕೈಗಳನ್ನ ಇಡ್ತಾ ಹೇಳಿದ್ಲು, ರುದ್ರ ಇಂಪಾರ್ಟೆಂಟ್ ಕಾಲ್ ಇರುತ್ತೆ ಅನ್ಸುತ್ತೆ, ಪಿಕ್ ಮಾಡು ಅಂತ. ಅವಳ ಮಾತನ್ನ ಕೇಳಿ ರುದ್ರ ಎದ್ ನಿಂತ ಮತ್ತೆ ತನ್ನ ಫೋನ್ ಕಡೆಗೆ ಹೋದ. ಅವನಿಗೀಗ ತುಂಬ ಕೋಪ ಬರ್ತಿತ್ತು. ಅವನು ಫೋನ್ ಎತ್ತಿದ ತಕ್ಷಣ ಕೋಪದಿಂದ ಹೇಳ್ದ, ಏನಾದರೂ ಇಂಪಾರ್ಟೆಂಟ್ ವಿಷಯ ಇಲ್ಲ ಅಂದರೆ ನಾನು ನಿನ್ನನ್ನು ಇವತ್ತೇ ಕೊಂದು ಹಾಕ್ತೀನಿ ಅಂತ. ಆದರೆ ಆ ಕಡೆಯ ವ್ಯಕ್ತಿ ತನ್ನ ಮಾತನ್ನ ಹೇಳಿದ ತಕ್ಷಣ ರುದ್ರನ ಫೇಸ್ ಎಕ್ಸ್ಪ್ರೆಷನ್ ಬದಲಾಯಿತು. ಅವನು ಒಂದು ಲುಕ್ ಅಕ್ಷರ ಕಡೆಗೆ ನೋಡ್ದ. ಅವಳು ಆ ಟೈಮಲ್ಲಿ ಅಲ್ಲಿಟ್ಟಿದ್ದ ಹೂಗಳನ್ನು ನೋಡ್ತಿದ್ಲು. ನಂತರ ಅವನು ಫೋನ್ನಲ್ಲಿ ನಿಧಾನವಾಗಿ ಹೇಳ್ದ, ಅವನನ್ನ ಮುಗಿಸ್ಬಿಡು, ನಾನು ಈಗಲೇ ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ ತಕ್ಷಣ ಅಕ್ಷರ ರುದ್ರನ ಎದುರು ನಿಂತಿದ್ಲು. ರುದ್ರನ ಮುಖ ಸಡನ್ ಆಗಿ ಬದಲಾಯಿತು. ಆದರೆ ಅವನು ಅಕ್ಷರ ಮುಖದ ಮೇಲೆ ಒಂದು ಮುದ್ದಾದ ನಗು ನೋಡಿದಾಗ ಅಕ್ಷರ ಅವನ ಮಾತು ಕೇಳಲಿಲ್ಲ ಅಂತ ಅವನಿಗೆ ನೆನಪಾಯಿತು. ನೀನು ಊಟ ಮಾಡಿ ಮಲ್ಗು, ನನಗೆ ಬರೋಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ರುದ್ರ ಹೇಳ್ದ. ಆಗ ಅಕ್ಷರ ಮುಖದ ನಗು ಮಾಯವಾಯಿತು. ನೀನು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದ್ಲು ಅಕ್ಷರ. ನಾನು ಕೆಲವೊಂದಷ್ಟು ಇಂಪಾರ್ಟೆಂಟ್ ಕೆಲಸಗಳನ್ನ ಮುಗಿಸ್ಬೇಕು ಅಂತ ಹೇಳಿ ರುದ್ರ ತನ್ನ ಕೋಟ್ ತಗೊಂಡು ಅಲ್ಲಿಂದ ಹೋಗ್ಬಿಟ್ಟ. ಅಕ್ಷರ ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ಲು. ಆದರೆ ಅವಳಿಗೆ ತಿನ್ನೋಕೆ ಮನಸ್ಸೇ ಇರಲಿಲ್ಲ. ಅವಳು ಸ್ವಲ್ಪ ಊಟ ಮಾಡಿ ಆಮೇಲೆ ಹಾಲಿನ ಲೋಟವನ್ನು ಹಿಡಿದು ಟಿ ವಿ ನೋಡ್ತಾ ಕುಳಿತು ಬಿಟ್ಲು. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಅಕ್ಷರ ಪದೇ ಪದೇ ಬಾಗ್ಲಿನ ಕಡೆಗೆ ನೋಡ್ತಿದ್ಲು. ಅವಳು ರುದ್ರ ಬರೋದಕ್ಕೆ ಕಾಯ್ತಿದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಅವಳು ಅಲ್ಲೇ ಟಿ ವಿ ನೋಡ್ತಾ ನೋಡ್ತಾ ನಿದ್ರೆ ಮಾಡಿಬಿಟ್ಲು. ಸ್ವಲ್ಪ ಹೊತ್ತಿಗೆ ವಿಲ್ಲಾದ ಹೊರಗಡೆ ಕಾರು ನಿಲ್ಲಿಸೋ ಶಬ್ದ ಬಂತು. ಮತ್ತೆ ರುದ್ರ ಅದರಿಂದ ಹೊರಗಡೆ ಬಂದ. ಆ ಟೈಮಲ್ಲಿ ಅವನು ಭಯಾನಕವಾಗಿ ಕಾಣಿಸ್ತಿದ್ದ. ಅವನು ಒಳಗಡೆ ಬಂದ ತಕ್ಷಣ ಅಕ್ಷರ ಅಲ್ಲಿ ಸೋಫಾ ಮೇಲೆ ಮಲಗಿರೋದನ್ನ ನೋಡಿ ಅವನ ಮುಖ ಒಂದೇ ಸಲಕ್ಕೆ ಮೃದುವಾಯಿತು. ಅವನು ನಿಧಾನವಾಗಿ ಅವಳ ಬಳಿಗೆ ಹೋದ. ಅವನು ಅವಳನ್ನ ಗಟ್ಟಿಯಾಗಿ ಹಗ್ ಮಾಡ್ಕೋಬೇಕು ಅನ್ಕೊಂಡ. ಅವನು ಅವಳನ್ನ ಹಿಡಿಯೋಕೆ ತನ್ನ ಕೈಗಳನ್ನ ಮೇಲೆ ಎತ್ತಿದ ಕೂಡಲೇ ಅವನ ಕೈಗಳು ಗಾಳಿಯಲ್ಲಿ ತೇಲಿದ ಹಾಗೆ ನಿಂತು ಬಿಟ್ವು. ಅವನು ಒಂದೇ ಸಲ ತನ್ನ ಕೈಗಳನ್ನ ನೋಡ್ಕೊಂಡ.
ಯಾಕಂದ್ರೆ ಅದೇ ಕೈಗಳಿಂದ ಅವನು ಈಗಷ್ಟೇ ಯಾರನ್ನೋ ಕೊಂದು ಬಂದಿದ್ದ. ಅವನು ಒಂದೇ ಸಲ ತನ್ನ ಕೈಗಳನ್ನ ಹಿಂದಕ್ಕೆ ಮಾಡಿಕೊಂಡು ಅಲ್ಲಿಂದ ಹೋಗೋಕೆ ಶುರು ಮಾಡ್ದ. ಅದೇ ಟೈಮಲ್ಲಿ ಅಕ್ಷರ ಎದ್ದು ಅಲ್ಲಿಂದ ಹೋಗ್ತಿದ್ದ ರುದ್ರನ ಕೈ ಹಿಡ್ಕೊಂಡ್ಲು. ರುದ್ರ ತಿರುಗಿ ಅಕ್ಷರ ಕಡೆಗೆ ನೋಡ್ದ. ಅವಳು ತನ್ನ ಜಾಗದಿಂದ ಎದ್ದು ನಿಂತ್ಕೊಂಡು ಹೇಳಿದ್ಲು, ನೀನ್ ಬಂದ್ಬಿಟ್ಯಾ, ನೀನ್ ತುಂಬಾ ಲೇಟ್ ಮಾಡ್ದೆ ಅಂತ. ಹಾ ಹೌದು, ಕೆಲಸ ಜಾಸ್ತಿ ಇತ್ತು, ನೀನು ಕೂಡ ರೂಮಿಗೆ ಹೋಗಿ ಮಲ್ಗು ಅಂತ ಹೇಳಿ ರುದ್ರ ಅವಳ ಕೈಯನ್ನ ಜೋರಾಗಿ ಬಿಡಿಸ್ಕೊಂಡು ಅಲ್ಲಿಂದ ಹೋಗೋಕೆ ಶುರು ಮಾಡ್ದ. ಅಕ್ಷರಾಗೆ ಇದೆಲ್ಲ ತುಂಬಾ ವಿಚಿತ್ರ ಅನ್ನಿಸ್ತು. ರುದ್ರ ಈ ತರಹ ರೂಡಾಗಿ ಯಾವತ್ತೂ ಅವಳ ಜೊತೆಗೆ ಬಿಹೇವ್ ಮಾಡಿರ್ಲಿಲ್ಲ. ಅಕ್ಷರ ಮತ್ತೆ ರುದ್ರನ ಎದುರಿಗೆ ಹೋಗಿ ನಿಂತ್ಕೊಂಡ್ಲು. ಅವಳು ಅವನ ಹತ್ರಕ್ಕೆ ಹೋಗ್ತಿದ್ದಂತೆ ರುದ್ರ ಒಂದೇ ಸಲ ಹಿಂದೆ ಸರ್ದ. ರುದ್ರ, ಇದೇನಿದು, ನೀನ್ ಯಾಕೆ ಹೀಗೆ ಮಾಡ್ತಿದ್ಯಾ, ಎಲ್ಲ ಓಕೆ ಅಲ್ವಾ ಅಂತ ಕೇಳಿದ್ಲು ಅಕ್ಷರ. ಅಕ್ಷರ, ನೀನ್ ಮಲ್ಗು, ನಾಳೆ ಬೆಳಗ್ಗೆ ಮಾತಾಡೋಣ ಅಂತ ಹೇಳಿ ಮತ್ತೆ ಅಲ್ಲಿಂದ ಹೋಗೋಕೆ ಶುರು ಮಾಡ್ದ ರುದ್ರ. ಆದ್ರೆ ಅಕ್ಷರ ಮತ್ತೆ ಅವನ ಎದುರಿಗೆ ಬಂದು ನಿಂತ್ಕೊಂಡ್ಲು. ನೋಡು, ನನಗೆ ಗೊತ್ತು ಏನೋ ವಿಷಯ ಇದೆ ಅಂತ ಅಕ್ಷರ ಹೇಳ್ತಾ ರುದ್ರನ ಹತ್ರಕ್ಕೆ ಹೋಗೋಕೆ ಹೋದ್ಲು. ರುದ್ರ ಕೋಪದಿಂದ ಮತ್ತೆ ಹಿಂದೆ ಸರ್ದ. ನೋಡು ಅಕ್ಷರ, ನಾನು ಆಗ್ಲೇ ನಿನಗೆ ಹೇಳಿದ್ದೀನಿ, ಹೋಗಿ ಮಲ್ಗು ಅಂದ್ರೆ ನೀನ್ ಯಾಕೆ ಹೇಳ್ತಿಲ್ಲ? ನೀನು ದಿನೇ ದಿನೇ ನನಗೆ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ಯಾ. ನೀನ್ ನನ್ನ ಜೊತೆಗೆ ಮಾತಾಡೋ ರೀತಿಯಲ್ಲಿ ಯಾರು ಕೂಡ ಮಾತಾಡೋಕೆ ಧೈರ್ಯ ಮಾಡಲ್ಲ ಅಂತ ರುದ್ರ ತುಂಬಾ ಜೋರಾಗಿ ಕೂಗಿದ ಧ್ವನಿಯಲ್ಲಿ ಹೇಳ್ದ. ಅದರಿಂದ ಅಕ್ಷರ ತುಂಬಾ ಹೆದರ್ಕೊಂಡ್ಲು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿದ್ವು. ಅದಾದ್ಮೇಲೆ ರುದ್ರ ಅಲ್ಲಿಂದ ತಕ್ಷಣ ಹೊರಟು ಹೋದ. ಅವನು ಒಂದು ಸಲ ಕೂಡ ಅಕ್ಷರ ಕಡೆಗೆ ನೋಡ್ಲೇ ಇಲ್ಲ. ಅಕ್ಷರ ಕಣ್ಣುಗಳಲ್ಲಿ ಕಣ್ಣೀರಿತ್ತು. ಅವಳು ಬರೀ ರುದ್ರ ಅಲ್ಲಿಂದ ಹೋಗೋದನ್ನೇ ನೋಡ್ತಿದ್ಲು. ರುದ್ರ ಸ್ಟ್ರೇಟ್ ಆಗಿ ತನ್ನ ರೂಮಿಗೆ ಬಂದ. ಅವನು ಜೋರಾಗಿ ಡೋರ್ ಕ್ಲೋಸ್ ಮಾಡಿ ಗೋಡೆಗೆ ಒಂದು ಪಂಚ್ ಮಾಡ್ದ. ಅವನಿಗೆ ಈ ಟೈಮಲ್ಲಿ ತುಂಬ ಕೋಪ ಬರ್ತಿತ್ತು. ಅವನು ತನ್ನ ರಕ್ತ ಸಿಕ್ತ ಕೈಗಳಿಂದ ಅಕ್ಷರನ ಟಚ್ ಮಾಡಿ ಅವಳನ್ನ ಕೊಳಕು ಮಾಡೋಕೆ ಇಷ್ಟಪಡಲಿಲ್ಲ. ಸ್ನಾನ ಮಾಡಿದ ಮೇಲೆ ಅವನು ತನ್ನ ಬೆಡ್ ಮೇಲೆ ಮಲಗಿ ಮೇಲೆ ನೋಡ್ತಾ ಅಕ್ಷರ ಜೊತೆಗೆ ಮಾಡಿದ ಬಿಹೇವಿಯರ್ ನೆನ್ಪು ಮಾಡ್ಕೊಳ್ತಿದ್ದ. ಅವನಿಗೆ ಈಗ ತುಂಬ ಕೋಪ ಬರೋಕ್ ಶುರುವಾಯಿತು. ಅವನು ಅಕ್ಷರಗೆ ಸ್ವಲ್ಪ ಜಾಸ್ತಿನೇ ಬೈದಿದ್ದ. ಅವನು ಕೋಪದಿಂದ ತನ್ನ ಕಣ್ಣುಗಳನ್ನ ಮುಚ್ಕೊಂಡ. ತಕ್ಷಣ ಯಾರೋ ಜೋರಾಗಿ ಅವನ ರೂಮಿನ ಬಾಗಿಲು ತೆರೆದ್ರು. ಅದು ಬೇರಾರೂ ಅಲ್ಲ, ಅಕ್ಷರ. ಅವಳು ತನ್ನ ಕಣ್ಣೀರು ತುಂಬಿದ ಕಣ್ಣುಗಳನ್ನ ಇಟ್ಕೊಂಡು ಬಾಗಿಲಿನ ಬಳಿ ನಿಂತಿದ್ಲು. ತಕ್ಷಣ ಅವಳು ರೂಮಿನ ಒಳಗಡೆಗೆ ಬಂದು ಜೋರಾಗಿ ಬಾಗ್ಲನ್ನ ಮುಚ್ಚಿದ್ಲು. ಮತ್ತೆ ಮಂಚದ ಕಡೆ ನಡೆಯೋಕೆ ಶುರು ಮಾಡಿದ್ಲು. ರುದ್ರ ಏನಾದ್ರೂ ಮಾಡೋ ಮೊದಲೇ ಅಕ್ಷರ ಮಂಚದ ಮೇಲೆ ಕುತ್ಕೊಂಡು ರುದ್ರನನ್ನ ಒಂದೇ ಸಲ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ್ಲು.
ಅವಳ ಕಣ್ಣೀರು ಇಲ್ಲಿವರೆಗೂ ಅವಳ ಕಣ್ಣುಗಳಲ್ಲೇ ಇತ್ತು. ಅದು ಈಗ ಹೊರಗಡೆ ಬರೋಕೆ ಶುರುವಾಯಿತು. ಅವಳು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅವಳು ತನ್ನ ಕೈಗಳನ್ನು ರುದ್ರನ ಕುತ್ತಿಗೆ ಸುತ್ತ ಸುತ್ತಿ ಇಟ್ಕೊಂಡಿದ್ಲು. ಅವಳು ಒಂದು ಮಗುವಿನ ಥರ ಅಳ್ತಾ ಇದ್ಲು. ಯಾರಾದರೂ ಮಗುವಿನಿಂದ ಮಿಠಾಯಿ ಕಿತ್ಕೊಂಡಾಗ ಅಳ್ತಾರಲ್ಲ ಹಾಗೆ. ರುದ್ರನ್ಗೀಗ ತನ್ನ ಮೇಲೆ ತನಗೆ ಕೋಪ ಬರೋಕ್ ಶುರುವಾಯಿತು. ಯಾಕೆ ಅಂದರೆ ಅವನ ಕಾರಣದಿಂದ ಅಕ್ಷರ ಈ ಥರ ಅಳ್ತಿದ್ಲು. ರುದ್ರ ಒಂದ್ ಕೈಯಿಂದ ಅಕ್ಷರ ತಲೆಯನ್ನ ನೇವರಿಸ್ತಾ ನಿಧಾನವಾಗಿ ಅವಳ ಕಿವಿಯಲ್ಲಿ ಹೇಳ್ದ, I am sorry ಅಂತ. ರುದ್ರ ಸಾರಿ ಹೇಳಿದ ಕೂಡಲೇ ಅಕ್ಷರ ಇನ್ನೂ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಓಹೋ, ನೀನು ತುಂಬ ತುಂಬ ಕೆಟ್ಟವನು ಅಂತ ಅಕ್ಷರ ಅಳ್ತಾ ಹೇಳಿದ್ಲು. ಹೌದು, ನನಗೆ ಗೊತ್ತು, ನಾನು ತುಂಬ ಕೆಟ್ಟವನು, ಈಗ ನೀನು ಸೈಲೆಂಟ್ ಆಗ್ಬಿಡು ಅಂತ ರುದ್ರ ಹೇಳ್ದ. ಅಕ್ಷರ ಈ ತರಹ ಅಳೋದನ್ನ ನೋಡಿ ರುದ್ರಂಗೆ ತುಂಬ ಬೇಸರ ಆಯಿತು. ಅವನು ಪದೇ ಪದೇ ಅವಳನ್ನು ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತಿದ್ದ. ಆದರೆ ಅಕ್ಷರ ಮಾತ್ರ ಸಮಾಧಾನ ಆಗ್ತಿರ್ಲಿಲ್ಲ. ಅವಳು ಕಂಟಿನ್ಯೂಸ್ ಆಗಿ ಅಳ್ತಾನೆ ಇದ್ಲು. ನೋಡು, ಅಳೋದನ್ನ ನಿಲ್ಲಿಸು, ಇದ್ರಲ್ಲಿ ಅಳೋಕೆ ಏನೂ ಇಲ್ಲ ಅಂತ ರುದ್ರ ಹೇಳ್ದ. ಓಹೋ ಓಹೋ ಅಂತ ಅಕ್ಷರ ಮುಂದುವರೆದು ತನ್ನ ಬಾಯಿಂದ ಅಳೋ ಶಬ್ದಗಳನ್ನ ಮಾಡ್ತಾನೆ ಇದ್ಲು. ರುದ್ರನಿಗೆ ಈಗ ಅವಳನ್ನ ಸಮಾಧಾನ ಪಡಿಸೋದು ಹೇಗೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಸರಿ ನೋಡು, ಈಗ ನೀನು ಮೌನವಾಗಿರು, ನೀನು ಏನ್ ಹೇಳ್ತೀಯೋ ನಾನು ಅದನ್ನೇ ಮಾಡ್ತೀನಿ, ಬೇಕಿದ್ರೆ ನೀನು ನನಗೆ ಹೊಡಿಬಹುದು ಕೂಡ ಅಂದ ರುದ್ರ. ರುದ್ರ ಈ ಬಾರಿ ಹೇಳಿದ ಮಾತಿನಿಂದ ಅಕ್ಷರ ಸ್ವಲ್ಪ ಮೌನವಾದ್ಲು. ನೀನ್ ನಿಜವಾಗ್ಲೂ ನಾನು ಏನ್ ಹೇಳ್ತೀನೋ ಅದನ್ನೇ ಮಾಡ್ತೀಯಾ ಅಂತ ಕೇಳಿದ್ಲು. ಅಕ್ಷರ ಕಣ್ಣುಗಳು ಕೆಂಪಗಾಗಿದ್ವು, ಮತ್ತೆ ಅವಳ ಕಣ್ಣುಗಳಿಂದ ಈಗಲೂ ಕಣ್ಣೀರು ಹೊರಗಡೆ ಬರ್ತಿತ್ತು. ಹೌದು ಅಂತ ರುದ್ರ ಅಕ್ಷರ ಕಣ್ಣೀರು ಒರೆಸ್ತಾ ಹೇಳ್ದ. ಅವನ್ ಮಾತು ಕೇಳಿ ಅಕ್ಷರ ಫೇಸ್ ಮೇಲೆ ವರ್ಣಿಸಲಾಗದ ಸಂತೋಷ ಇತ್ತು. ಮತ್ತೆ ರುದ್ರ ಅವಳನ್ನ ಹೀಗೆ ನೋಡಿ ಅವಳಿಗಿಂತ ಜಾಸ್ತಿ ಸಂತೋಷಪಟ್ಟ. ಯಾಕೆಂದ್ರೆ ಈಗ ಅಕ್ಷರ ಸ್ವಲ್ಪ ನಗ್ತಿದ್ಲು. ಅದು ಅವನಿಗೆ ತುಂಬಾ ಕಷ್ಟವಾಗಿದ್ದ ಕೆಲಸವಾಗಿತ್ತು ಅವಳನ್ನ ನಗ್ಸೋದು. ಅದು ಅವನ ಒಂದು ಹೌದು ಎಂಬ ಮಾತಿನಿಂದ ಸಾರ್ಟ್ ಔಟ್ ಆಗ್ಬಿಟ್ಟಿತ್ತು. ನಿಂಗೇನ್ ಬೇಕು ಅಂತ ರುದ್ರ ಕೇಳ್ದ ಅವಳನ್ನ. ನನಗೇನೂ ಬೇಡ, ನನಗೆ ನಿನ್ನಿಂದ ಒಂದು ಪ್ರಾಮಿಸ್ ಬೇಕು ಅಂತ ಕೇಳಿದ್ಲು ಅಕ್ಷರ. ಪ್ರಾಮಿಸ್? ಯಾವ ಥರದ ಪ್ರಾಮಿಸ್ ಅಂತ ಸ್ವಲ್ಪ ಕನ್ಫ್ಯೂಸ್ ಆದ ರುದ್ರ. ಈ ಪ್ರಾಮಿಸ್, ನೀನು ಯಾವಾಗಲೂ ನನ್ನನ್ನು ನಿನ್ನ ಹತ್ರ ಮಲಗಿಸ್ಕೊಳ್ತೀಯ, ಯಾವತ್ತೂ ನನ್ನನ್ನು ನಿನ್ನಿಂದ ದೂರ ಮಾಡಲ್ಲ, ಮತ್ತೆ ನನಗೆ ಯಾವತ್ತೂ ಬೈಯಲ್ಲ ಅಂತ ಪ್ರಾಮಿಸ್ ಮಾಡು ಅಂತ ಅಕ್ಷರ ಹೇಳಿ ರುದ್ರನನ್ನ ಇನ್ನೂ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ್ಲು. ರುದ್ರನ ಭಾವರಹಿತ ಮುಖ ಒಂದೇ ಸಲ ಕರಗಿಬಿಟ್ಟಿತ್ತು. ಅವನು ಅಕ್ಷರಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಹೇಳ್ದ, ಸರಿ ಪ್ರಾಮಿಸ್ ಮಾಡ್ತೀನಿ, ನಾನು ಯಾವತ್ತೂ ನಿನ್ನನ್ನು ನನ್ನಿಂದ ದೂರ ಮಾಡಲ್ಲ, ಮತ್ತೆ ನಿನಗೆ ಬೈಯಲ್ಲ ಅಂದ.
ಪಕ್ಕಾ? ಅಕ್ಷರ ತನ್ನ ಕಣ್ಣುಗಳನ್ನು ಮುಚ್ಕೊಂಡು ಹೇಳಿದ್ಲು. ಅವಳ ಮುಖದ ಮೇಲೆ ನಗು ಇತ್ತು. ಪಕ್ಕ. ರುದ್ರ ಕೂಡ ತನ್ನ ಕಣ್ಣುಗಳನ್ನ ಮುಚ್ಕೊಂಡ. ಇತ್ತ ಮತ್ತೊಂದು ಕಡೆ, ಬಾಸ್, ಅವನು ನಮ್ಮ ಇನ್ನೊಬ್ಬ ಮನುಷ್ಯನನ್ನ ಕೊಂದಿದ್ದಾನೆ ಅಂತ ಹೇಳ್ದ ಒಬ್ಬ. ಒಬ್ಬ ಮನುಷ್ಯ ತನ್ನ ಎದುರಿಗೆ ಅಕ್ಷರಳ ದೊಡ್ಡ ಫೋಟೋ ಹಾಕಿದ್ದ. ಅವನು ತನ್ನ ಕೈಯಲ್ಲಿ ಒಂದು ವೈನ್ ಗ್ಲಾಸ್ ಹಿಡ್ಕೊಂಡಿದ್ದ. ಮತ್ತೆ ಅವನು ಅಕ್ಷರ ಫೋಟೋವನ್ನ ನಿರಂತರವಾಗಿ ನೋಡ್ತಿದ್ದ. ಅವನ ಮುಖದ ಮೇಲೆ ಕಪ್ಪು ಬಣ್ಣದ ಕನ್ನಡಕ ಇತ್ತು. ಮತ್ತೆ ಅವನು ತಲೆಯ ಮೇಲೆ ಒಂದು ಕ್ಯಾಪ್ ಹಾಕೊಂಡಿದ್ದ. ಈ ಮನುಷ್ಯ ತನ್ನ ಹಿಂದೆ ನಿಂತಿದ್ದ ಮನುಷ್ಯನ ಮಾತು ಕೇಳಿದ ಕೂಡಲೇ ಅವನ ಕಣ್ಣುಗಳು ಗಂಭೀರವಾದವು. ಅವನು ಕೋಪದಿಂದ ತನ್ನ ಕೈಯಲ್ಲಿ ಹಿಡ್ಕೊಂಡಿದ್ದ ಗ್ಲಾಸನ್ನ ನೆಲದ ಮೇಲೆ ಬಿಸಾಡಿ ಮತ್ತೆ ತಿರುಗಿ ನಿಂತ್ಕೊಂಡ. ಅವನು ಅಲ್ಲಿಗೆ ಹೋಗಿ ಆ ಮನುಷ್ಯನ ಕಾಲರ್ ಹಿಡ್ಕೊಂಡ ಮತ್ತೆ ಕೋಪದಿಂದ ಹೇಳ್ದ, ನೀವೆಲ್ಲ ಏನ್ ಮಾಡ್ತಿದ್ದೀರಾ? ಮೊದಲು ಅವನು ನನ್ನ ಬ್ರದರ್ನನ್ನ ಕೊಂದ, ಮತ್ತೆ ಈಗ ಅವನು ನನ್ನ ತುಂಬಾ ಆಪ್ತ ಮನುಷ್ಯನನ್ನ ಕೊಂದಿದ್ದಾನೆ ಅಂತ. ಬಾಸ್, ನಿಮಗೆ ಗೊತ್ತಿದೆಯಲ್ಲ ಅವನು ಎಷ್ಟು ಬುದ್ಧಿವಂತ ಇದ್ದಾನೆ ಅಂತ. ಅವನನ್ನ ಗೆಲ್ಲೋದು ತುಂಬಾ ಕಷ್ಟ. ಅವನು ಯಾವಾಗ ಏನ್ ಮಾಡ್ತಾನೆ ಅಂತ ಯಾರಿಗೂ ಗೊತ್ತಾಗಲ್ಲ ಅಂದ ಅವನು. ಒಂದ್ ರೀತಿಯಲ್ಲಿ ಅವನು ಈ ಸಮಯದಲ್ಲಿ ರುದ್ರನನ್ನ ಹೊಗಳ್ತಾ ಇದ್ದ. ಇದರಿಂದ ಕೋಪ ಬಂದು ಆ ಕ್ಯಾಪ್ ಹಾಕಿದ್ದ ಮನುಷ್ಯ ಮತ್ತೊಬ್ಬ ಮನುಷ್ಯನಿಗೆ ಒಂದು ಒದೆ ಕೊಟ್ಟು ಕೆಳಗಡೆಗೆ ಬೀಳಿಸ್ದ. ಇನ್ಮೇಲೆ ಅವನ ಹೊಗಳಿಕೆ ನಿನ್ನ ಬಾಯಿಂದ ಹೊರಗಡೆಗೆ ಬರಬಾರ್ದು ಅಂತ ಹೇಳ್ತಾ ತನ್ನ ತಲೆಯ ಮೇಲಿಂದ ಕ್ಯಾಪ್ ತೆಗೆದು ತನ್ನ ತಲೆಯನ್ನ ನೇವರಿಸ್ತಾ ಹೇಳ್ದ, ರುದ್ರದೇವ್, ನಾನು ವಾಪಸ್ ಬರ್ತಾ ಇದ್ದೀನಿ, ನಿನ್ ಹತ್ರ ಇರೋದನ್ನೆಲ್ಲ ಕಿತ್ಕೊಳ್ಳೋಕೆ ಅಂತ ಹೇಳ್ದ ಅವನು. ಇತ್ತ ಬೆಳಗ್ಗಿನ ಸಮಯ. ರುದ್ರಂಗೆ ನಿದ್ರೆಯಲ್ಲಿ ಯಾರೋ ತನ್ನ ಬಾಡಿ ಮೇಲೆ ಗಿಲಿಗಿಲಿ ಮಾಡ್ತಿದ್ದಾರೆ ಅಂತ ಅನ್ಸೋಕ್ ಶುರುವಾಯ್ತು. ನಿಧಾನವಾಗಿ ಅವನು ತನ್ನ ಕಣ್ಣುಗಳನ್ನ ತೆರೆಯೋಕೆ ಶುರು ಮಾಡ್ದ. ಮತ್ತೆ ನೋಡಿದ್ರೆ ಅಕ್ಷರ ಅವನ ಎದೆ ಮೇಲೆ ಕೈ ತಿರುಗಿಸ್ತಾ ಇದ್ಲು. ರುದ್ರ ಒಂದೇ ಸಲ ಅವಳ ಕೈ ಹಿಡ್ಕೊಂಡು ಹೇಳ್ದ, ಇದೇನ್ ಮಾಡ್ತಿದ್ಯಾ ನೀನು, ಈ ತರ ಮಾಡ್ಬೇಡ ಅಂತ. ಇಲ್ಲ, ನಂಗೆ ಹೀಗೆ ಮಾಡ್ಬೇಕು ಅನ್ನಿಸ್ತಿದೆ ಅಂತ ಅಕ್ಷರ ತನ್ನ ಕೈ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಹೇಳಿದ್ಲು. ನೋಡು ಅಕ್ಷರ, ಇದ್ರ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತೆ ಅಂದ ರುದ್ರ. ಇಲ್ಲ ಇಲ್ಲ, ನನಗೆ ನಿನ್ನ ಆ್ಯಪ್ಸ್ ಇನ್ನೂ ಟಚ್ ಮಾಡಬೇಕು ಅಂತ ಅಕ್ಷರ ಹಠ ಮಾಡ್ತಾ ಹೇಳಿದ್ಲು. ರುದ್ರ ಅಕ್ಷರ ಕೈ ಬಿಟ್ಟಾಗ ಅಕ್ಷರ ಸ್ವಲ್ಪ ಹೊತ್ತು ಅವನನ್ನ ತಿರುಗಿಸಿ ನೋಡ್ತಿದ್ಲು. ಮತ್ತೆ ಅವಳು ತನ್ನ ಕೆಲಸ ಶುರು ಮಾಡಿದ್ಲು. ರುದ್ರಂಗೀಗ ತುಂಬಾ ಕೋಪ ಬರ್ತಿತ್ತು. ಯಾಕೆ ಅಂದ್ರೆ ಅಕ್ಷರ ರುದ್ರನ ಆ್ಯಪ್ಸ್ ಮೇಲೆ ನಿರಂತರವಾಗಿ ಕೈ ಆಡಿಸ್ತಾ ಇದ್ಲು. ಮತ್ತೆ ಒಂದು ಮಗುವಿನ ತರಹ ಖುಷಿ ಪಡ್ತಿದ್ಲು.
ಅಕ್ಷರ, ಕೈ ತೆಗಿ, ಇದ್ರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ. ನಾನೀಗ ಮೊದಲೇ ಹೇಳಿದ್ದೀನಿ ಇದ್ರ ಪರಿಣಾಮದ ಬಗ್ಗೆ ಅಂದ ರುದ್ರ. ಆದರೆ ಅಕ್ಷರ ಅದನ್ನು ಒಪ್ಪೋಕೆ ತಯಾರೇ ಇರಲಿಲ್ಲ. ಅಕ್ಷರ, ನಾನು ಲಾಸ್ಟ್ ಟೈಮ್ ಹೇಳ್ತಿದ್ದೀನಿ ಅಂತ ಹೇಳ್ತಾ ಕೋಪದಿಂದ ರುದ್ರ ಅಕ್ಷರ ಕೈ ಹಿಡ್ಕೊಂಡ. ಅದರಿಂದ ಅಕ್ಷರ ಇನ್ನೂ ಜಾಸ್ತಿ ಸಿಡುಕಿದ್ಲು. ನೀನು ತುಂಬ ಕೆಟ್ಟವನು, ಬಿಡು ನನ್ನ ಕೈನ ಅಂತ ಅಕ್ಷರ ತನ್ನ ಕೈ ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಹೇಳಿದ್ಲು. ಆದರೆ ಈ ಸಲ ರುದ್ರ ಅವಳ ಮಾತು ಕೇಳೋಕೆ ಬಹುಶಃ ತಯಾರೇ ಇರಲಿಲ್ಲ. ಅವನು ಒಂದೇ ಸಲ ಅವಳನ್ನ ತನ್ನ ಕೆಳಗೆ ಮಾಡ್ಕೊಂಡ. ಮತ್ತೆ ಅವಳ ಕಣ್ಣುಗಳಲ್ಲಿ ನೋಡ್ತಾ ನೋಡ್ತಾ ಹೇಳ್ದ, ಈಗ ಹೇಳು, ಈಗ ನೋಡು ನಾನು ನಿನಗೆ ಏನ್ ಮಾಡ್ತೀನಿ ಅಂತ ಹೇಳ್ತಾ ರುದ್ರ ಅವಳ ಕಡೆಗೆ ಬಾಗಿದ ಕೂಡ್ಲೆ ಅಕ್ಷರ ತನ್ನ ಕೈಯನ್ನ ಅವನ ಎದೆ ಮೇಲೆ ಇಟ್ಲು. ರುದ್ರ, ಇದೇನ್ ಮಾಡ್ತಿದ್ಯಾ ನೀನು? ನನ್ ತರಹದ ಬ್ಯೂಟಿಫುಲ್ ಹುಡುಗಿನ ನೋಡಿ ನೀನು ಅಡ್ವಾಂಟೇಜ್ ತಗೋಕೆ ಟ್ರೈ ಮಾಡ್ತಿದ್ಯಾ ಅಂತ ಕೇಳಿದ್ಲು ಅಕ್ಷರ. ಅವಳ ಮಾತು ಕೇಳಿ ರುದ್ರಂಗೆ ಕೆಮ್ಮು ಬಂತು. ಅವನು ಆ ತರಹದ ನೋಟದಿಂದ ಅಕ್ಷರಳನ್ನು ನೋಡೋಕೆ ಶುರು ಮಾಡ್ದ. ಇದೇನ್ ಹೇಳ್ತಿದ್ಯಾ ನೀನು? ಯಾರು ಇಷ್ಟೊತ್ತಿನವರೆಗೂ ನನ್ನ ಜೊತೆ ಅಡ್ವಾಂಟೇಜ್ ತಗೊಳ್ತಾ ಇದ್ರು ಅಂತ ಕೇಳ್ದ ರುದ್ರ. ನೋಡು, ನನಗೆ ಗೊತ್ತು ನಾನು ತುಂಬ ಸುಂದ್ರಿ ಇದ್ದೀನಿ ಅಂತ, ಮತ್ತು ನನ್ನನ್ನು ನೋಡಿ ನಿನಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತನೂ ಗೊತ್ತು. ಆದರೆ ನಾವು ಅದೆಲ್ಲ ಈಗ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮಗಿನ್ನೂ ಮದುವೆ ಆಗಿಲ್ಲ. ನೀನು ಮದುವೆ ಆಗೋವರೆಗೂ ನಿನ್ನನ್ನು ನೀನೇ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಅಕ್ಷರ ಹೇಳಿದ ಕೂಡಲೇ ರುದ್ರನ ಕಣ್ಣುಗಳು ಸಣ್ಣದಾದ್ವು. ಏನು, ಅಕ್ಷರ ಮದುವೆ ಬಗ್ಗೆ ಮಾತಾಡ್ತಿದ್ದಾಳ ಅಂತ ಆಲೋಚನೆಯಲ್ಲೇ ಇದ್ದ ರುದ್ರ. ಅವನಿಗೂ ಮತ್ತೆ ಅಕ್ಷರಾಗೂ ಮದುವೆ ಆಗತ್ತಾ? ರುದ್ರನ ಮುಖ ಒಂದೇ ಸಲ ಕೆಂಪಾಯ್ತು. ಅದನ್ನ ನೋಡಿ ಅಕ್ಷರ ಇದೇ ವಿಷಯದ ಅಡ್ವಾಂಟೇಜ್ ತಗೊಂಡು ರುದ್ರನನ್ನ ನೋಡಿ ಮಂಚದಿಂದ ಕೆಳಗಡೆಗೆ ಇಳಿದ್ಲು. ಸರಿ, ಈಗ ನಾನು ಹೋಗ್ತೀನಿ, ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ ಅಂತ ಅಕ್ಷರ ರುದ್ರನ ಕಡೆಗೆ ನೋಡದೆ ಹೇಳಿದ್ಲು. ಮತ್ತೆ ಅವಳು ಅಲ್ಲಿಂದ ಓಡ್ ಹೋದ್ಲು. ರುದ್ರ ಬರೀ ಅವಳು ಹೋಗೋದನ್ನ ನೋಡ್ತಲೇ ಇದ್ದ. ಪಾಪ, ಅವನ್ ಮಾಡೋದಾದ್ರೂ ಏನಿದೆ, ಜಗತ್ನಲ್ಲಿ ಒಬ್ನೇ ಪೀಸ್ ಅವನು, ಯಾರೂ ಅವನ ಜೊತೆಗೆ ಜಬರ್ದಸ್ತಿ ಮಾಡೋಕ್ಕಾಗಲ್ಲ. ಆದ್ರೆ ಅಕ್ಷರ ಮೊದಲು ರುದ್ರ ಯೋಚಿಸ್ತಾ ಇದ್ದ, ಜಗತ್ನಲ್ಲಿ ಯಾರಿಂದಲೂ ಅವನನ್ನ ಸೋಲ್ಸೋಕ್ ಸಾಧ್ಯ ಇಲ್ಲ ಅಂತ. ಆದ್ರೆ ಅವನ ಯೋಚನೆ ತಪ್ಪಾಗಿತ್ತು. ಅವನು ಯಾವಾಗ್ಲೂ ಹುಡುಗಿಯರಿಂದ ದೂರ ಇರ್ತಿದ್ದ, ಮತ್ತೆ ಅವರನ್ನ ಹೇಟ್ ಮಾಡ್ತಿದ್ದ. ಆದ್ರೆ ಈಗ ಒಂದು ಹುಡುಗಿಯೇ ಅವನ ದುರ್ಬಲತೆ ಆಗಿದ್ದಾಳೆ. ಅಕ್ಷರ ಓಡಿ ತನ್ನ ರೂಮಿಗೆ ಬಂದ್ಲು. ಅವಳು ಬೇಗನೆ ಡೋರ್ ಕ್ಲೋಸ್ ಮಾಡಿ ಬಾಗಿಲಿಗೆ ಹೊರಗೆ ನಿಂತ್ಕೊಂಡ್ಲು. ಜೋರಾಗಿ ಉಸಿರಾಡ್ತಾ ಹೇಳಿದ್ಲು, ಈ ರುದ್ರ ದಿನೇ ದಿನೇ ನಾಚಿಕೆ ಇಲ್ದವನಾಗ್ತಿದ್ದಾನೆ ನಿಜವಾಗ್ಲು ಅಂತ ಹೇಳ್ತಾ ಬಾತ್ರೂಮ್ಗೆ ಹೋಗ್ಬಿಟ್ಲು.
ಅಕ್ಷರ ಕೆಳಗಡೆಗೆ ಬಂದಾಗ ರುದ್ರ ಅದಾಗ್ಲೇ ಹೋಗ್ಬಿಟ್ಟಿದ್ದ. ಅಕ್ಷರಾಗೆ ಸ್ವಲ್ಪ ಒಂಥರ ಅನ್ನಿಸ್ತು. ಯಾಕಂದ್ರೆ ರುದ್ರ ಯಾವತ್ತೂ ಈ ಥರ ಹೋಗ್ತಿರ್ಲಿಲ್ಲ. ಮೊದಲು ಅವರಿಬ್ರು ಜೊತೆಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಮಾಡ್ತಿದ್ರು. ಅದಾದ್ಮೇಲೇನೆ ರುದ್ರ ಆಫೀಸಿಗೆ ಹೋಗ್ತಿದ್ದ. ಕಾಲೇಜ್ನಲ್ಲಿ ಅಕ್ಷರ ಕ್ಲಾಸ್ನಲ್ಲಿ ಕೂತಿದ್ಲು. ಎಲ್ಲ ಸ್ಟೂಡೆಂಟ್ಸು ನಿನ್ನೆ ಆದ ಟೆಸ್ಟ್ ರಿಸಲ್ಟ್ಗೆ ಕಾಯ್ತಿದ್ರು. ಅಕ್ಷರ ಕೂಡ ಎಕ್ಸಾಮ್ ರಿಸಲ್ಟ್ಗೋಸ್ಕರ ಬಹಳ ಆಸೆಯಿಂದ ಕಾಯ್ತಿದ್ಲು. ಮತ್ತೆ ಯಾಕೆ ಕಾಯಬಾರ್ದು, ಅಕ್ಷರ ಟಾಪರ್ ಆಗಿದ್ಲಲ್ಲ. ಸ್ವಲ್ಪ ಹೊತ್ತಿನಲ್ಲೇ ಕ್ಲಾಸ್ ಟೀಚರ್ ಕೂಡ ಬಂದರು. ಅವರು ಒಬ್ಬೊಬ್ರಿಗೂ ರಿಸಲ್ಟ್ ಹೇಳೋಕೆ ಶುರು ಮಾಡಿದ್ರು. ಒಬ್ಬೊಬ್ಬರಾಗಿ ಎಲ್ಲ ಸ್ಟೂಡೆಂಟ್ಸು ಎದ್ದು ನಿಂತ್ಕೊಂಡು ತಮ್ಮ ತಮ್ಮ ರಿಸಲ್ಟ್ ಕೇಳ್ಕೊಳ್ತಾ ಇದ್ರು. ಅಕ್ಷರ ಟರ್ನ್ ಬಂದಾಗ ಅವಳು ಖುಷಿ ಖುಷಿಯಿಂದ ಅವರ ಬಳಿ ಹೋದ್ಲು. ಅವರು ತಮ್ಮ ಸ್ಪೆಕ್ಸ್ ಸರಿ ಮಾಡ್ಕೊಳ್ತಾ ಹೇಳಿದ್ರು, ನೀನು ಯಾವಾಗಲೂ ತರಹ ಚೆನ್ನಾಗೇ ಮಾಡಿದ್ಯಾ, ಆದರೆ ಬೇಜಾರಿನ ವಿಷಯ ಅಂದರೆ ನೀನು ಈ ಸಲ ಪರೀಕ್ಷೆಯಲ್ಲಿ ಎಲ್ರಿಗಿಂತ ಚೆನ್ನಾಗಿ ಮಾಡೋಕ್ಕಾಗಿಲ್ಲ. ನಿನ್ನ ಪೊಸಿಷನ್ನ ನೀನು ಕಾಯ್ದುಕೊಳ್ಬೇಕು, ಮೇಂಟೈನ್ ಮಾಡಬೇಕು ಅಂದರೆ ಇನ್ನೂ ಜಾಸ್ತಿ ಓದೋಕೆ ಎಫರ್ಟ್ ಹಾಕಬೇಕು ಅಂದರು. ಅವ್ರ ಮಾತು ಕೇಳಿ ಅಕ್ಷರ ಖುಷಿಯಿಂದ ತುಂಬಿದ್ದ ಮುಖ ಒಂದೇ ಸಲ ಬೇಸರ ಆಯಿತು. ಅವಳು ಇಷ್ಟ ಇಲ್ಲದೆ ಆ ಪೇಪರ್ ತಗೊಂಡು ತನ್ನ ಸೀಟ್ ಕಡೆಗೆ ಹೋಗೋಕೆ ಶುರು ಮಾಡಿದ್ಲು. ಹುಡುಗಿರು ಶ್ರೀಮಂತ ಗಂಡಸ್ರನ್ನ ಸಿಕ್ಕಿಸ್ಕೊಳ್ಳೋದ್ರಲ್ಲಿ ಗಮನ ಕೊಟ್ಟಾಗ ಆಗ ಎಲ್ಲಿ ಜಾಸ್ತಿ ಓದೋಕ್ಕಾಗತ್ತೆ ಅಂತ ಒಂದು ಹುಡುಗಿ ಅಕ್ಷರಾಗೆ ಚುಚ್ಚು ಮಾತು ಹೇಳ್ತಾ ಹೇಳಿದ್ಲು. ಅವಳು ಅದೇ ಹುಡುಗಿ ಆಗಿದ್ಲು. ಯಾರು ಅಂದ್ರೆ ಅಕ್ಷರಗಿಂತ ಜಾಸ್ತಿ ಮಾರ್ಕ್ಸ್ ಬಂದಿದ್ವಲ್ಲ ಅವಳು. ಆ ಹುಡುಗಿ ಹೆಸರು ಪೂಜಾ. ಅವಳು ಯಾವಾಗಲೂ ಅಕ್ಷರ ಮೇಲೆ ಜಲಸ್ ಫೀಲ್ ಪಡ್ತಿದ್ಲು. ಅಕ್ಷರ ಆ ಹುಡುಗಿ ಮಾತನ್ನ ಪೂರ್ತಿ ಇಗ್ನೋರ್ ಮಾಡಿದ್ಲು. ಮತ್ತೆ ಹೋಗಿ ತನ್ನ ಸೀಟಲ್ಲೇ ಕುತ್ಕೊಂಡ್ಲು. ಕ್ಲಾಸ್ ಮುಗಿದ್ಮೇಲೆ ಅಕ್ಷರ ಹೊರಗಡೆಗೆ ಹೋಗೋಕೆ ಹೋದ್ಲು. ತಕ್ಷಣ ಪೂಜಾ ಅಕ್ಷರಳನ್ನ ಮಧ್ಯದಲ್ಲೇ ತಡೆದ್ಲು. ಅಕ್ಷರ, ಏನು ನೀನ್ ನಂಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಲ್ವಾ? ನಂಗೆ ಎಲ್ರಿಗಿಂತ ಜಾಸ್ತಿ ಮಾರ್ಕ್ಸ್ ಬಂದಿದೆ ಅಂದ್ಲು. ಆಗ ಅಕ್ಷರ, ಇನ್ನು ಎಕ್ಸಾಮ್ಸ್ ಬಾಕಿ ಇದೆ, ಮತ್ತೆ ನೀನು ಒಂದ್ ಎಕ್ಸಾಮಲ್ಲಿ ಟಾಪ್ ಮಾಡಿದ ಕೂಡಲೇ ನೀನು ನೆಲವನ್ನೇ ಬಿಟ್ಬಿಟ್ಟಿದ್ಯಾ ಅನ್ಸುತ್ತೆ. ನನ್ನ ಪ್ರಕಾರ ಈಗ ನೀನು ಆಕಾಶದಿಂದ ಕೆಳಗಡೆಗೆ ಬರಬೇಕು, ಇಷ್ಟೊಂದು ಗಾಳಿಲಿ ಹಾರಾಡೋದು ಕೂಡ ಚೆನ್ನಾಗಿಲ್ಲ ಅಂತ ಅಕ್ಷರ ತನ್ನ ಕೈಗಳನ್ನ ಮಡಚ್ತಾ ಹೇಳಿ ಅವಳು ಅಲ್ಲಿಂದ ಹೊರಟು ಹೋದ್ಲು. ಆದ್ರೆ ಪೂಜಾ ಅಕ್ಷರನೇ ಕೋಪದಿಂದ ನೋಡ್ತಲೇ ಇದ್ಲು. ರಾತ್ರಿ ಆಗ್ಬಿಟ್ಟಿತ್ತು. ರುದ್ರ ತುಂಬಾ ಲೇಟಾಗಿ ಮನೆಗೆ ಬಂದಿದ್ದ. ಅವನು ಇವತ್ತು ಪೂರ್ತಿ ದಿನ ಅಕ್ಷರಗೆ ಕಾಲೇ ಮಾಡಿರ್ಲಿಲ್ಲ. ಬೆಳಗ್ಗೆ ಆದ್ಮೇಲೆ ಅವನು ಅಕ್ಷರ ಜೊತೆಗೆ ಯಾವ ಮಾತು ಕೂಡ ಆಡಿರ್ಲಿಲ್ಲ. ಒಳಗಡೆಗೆ ಬಂದು ಅವನು ಮೊದಲು ಅಕ್ಷರಳನ್ನ ಮೀಟ್ ಮಾಡಬೇಕು ಅಂದ್ಕೊಂಡಿದ್ದ. ಅವಳನ್ನ ಮೀಟ್ ಮಾಡೋಕೆ ಅವನು ಅವಳ ರೂಮಿನ ಹತ್ರ ಬಂದ ಕೂಡಲೇ ಅವನಿಗೆ ಒಳಗಡೆಯಿಂದ ಅಳೋ ಶಬ್ದ ಕೇಳಿಸೋಕೆ ಶುರುವಾಯಿತು. ಅದು ಅಕ್ಷರದೇ ಧ್ವನಿ. ಅಕ್ಷರ ತುಂಬ ಜೋರಾಗಿ ಅಳ್ತಿದ್ಲು. ರುದ್ರನ ಕಣ್ಣುಗಳು ಒಂದೇ ಸಲ ಕಠೋರವಾದವು ಅವಳು ಅಳೋದನ್ನ ಕೇಳಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.